ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವಾಗ ನೋಡಿ ಕೆಲವು ಮೋಟಿವೇಶನ್ಸ್ ಮಾತುಗಳು, ಮೋಟಿವೇಶನ್ಸ್ ಮೋಟಿವೇಶನ್ಸ್ ಬಚ್ಚಲ ನೀರು. ಬಚ್ಚಲ ನೀರು ನಾವೇನು ಮಾಡ್ತೇವೆ, ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ ಅದನ್ನೆಲ್ಲ ತೆಂಗಿನ ಗಿಡಕ್ಕೆ ಬಿಡ್ತೇವೆ. ತೆಂಗಿನ ಗಿಡಕ್ಕೆ ನೀರಾಗಲಿ ಅಂತ, ತೆಂಗಿನ ಗಿಡ ಬೆಳೀಲಿ ಅಂತ. ಆದರೆ ನಾವು ಬಿಟ್ಟಂಥ ತೆಂಗಿನ ಗಿಡದ ನೀರು, ಕೊಳೆ ನೀರು, ಹೊಲಸು ನೀರು ತೆಂಗಿನ ಬುಡಕ್ಕೆ ನಾವು ಬಿಟ್ಟರೆ ಬಿಟ್ಟಾಗ ಅದು ಗಿಡ ಬೆಳೀತಾ ಹೋಗ್ತದೆ, ಮರ ಆಗ್ತದೆ. ಮರ ಆದಮೇಲೆ ಆ ಮರ ಹೇಳ್ತದಂತೆ, ನೀನು ನನಗೆ ಕೊಳಚೆ ನೀರೇ ಕೊಡು, ನೀನು ನನಗೆ ಹೊಲಸು ನೀರೇ ಹಾಕು, ಆದರೆ ನಾನು ನಿನಗೆ ಎಳನೀರು ತಿಳಿನೀರು ಕೊಡ್ತೇನೆ ಅಂತ. ಹಾಗೆ ನೋಡಿ, ಏನಂತ ಹೇಳಿದರೆ, ನಿಸರ್ಗ ನಮಗೆ ಕೊಟ್ಟಂಥ ಕೊಡುಗೆ ಬಹಳ ಇದೆ. ನಿಸರ್ಗದ ಕೊಡುಗೆ ಮುಂದೆ ನಾವೇನೂ ಅಲ್ಲ. ಬಚ್ಚಲ ನೀರು ಗೊತ್ತಿದೆ, ಮುಸುರೆ ನೀರು, ಬಚ್ಚಲ ನೀರು, ಬಟ್ಟೆ ಒಗೆದ ನೀರು, ಇನ್ನು ಕೆಲವರು ಇನ್ನೊಂದು ಇನ್ನೊಂದು ರೀತಿಯಲ್ಲೇ ಬಳಸ್ಕೊಳ್ತಾರೆ. ಆದರೆ ಈಗ ಅದೇ ತೆಂಗಿನ ಗಿಡ ಇವತ್ತು ಹೇಳ್ತದೆ, ಗುಡಿಯಲ್ಲಿರುವ ಭಗವಂತನಿಗೆ ಅಭಿಷೇಕ ಮಾಡುವಂತಹ ಅಮೃತವನ್ನು ನಾನು ನಿಮಗೆ ಕೊಡ್ತೇನೆ ಅಂತ ಹೇಳ್ತದಂತೆ. ಅದಕ್ಕೆ ಇದಕ್ಕೆ ಕಲ್ಪವೃಕ್ಷ ಅಂತ ಕರೀತಾರೆ. ಹಾಗೆ ಈಗ ಒಂದು ಆಕಳು ಕೂಡ ಹಾಗೆ. ಆಕಳಿಗೆ ನಾವೇನು ಕೊಡ್ತೇವೆ ಹೆಚ್ಚಂದರೆ, ಅದಕ್ಕೆ ಸ್ವಲ್ಪ ಕಾಳು ಧಾನ್ಯಗಳನ್ನು ಬೇಯಿಸಿ ಕೊಡ್ತೇವೆ, ಇಲ್ಲಾಂದರೆ ಹಸಿ ಹುಲ್ಲನ್ನು ತಂದು ಕೊಡ್ತೇವೆ. ಅದು ಬಿಟ್ಟರೆ ಕೆಲವರು ನಿನ್ನೆ ಉಳಿದಂಥ ಅನ್ನ, ಅದು ಇದು ಎಲ್ಲ, ಬಾಳೆ ಎಲೆ, ಅದು ಇದು ಎಲ್ಲ ಬೇಡದನ್ನು, ಹಸಿ ತರಕಾರಿ ಸಿಪ್ಪೆ, ಅದು ಇದು ಎಲ್ಲವನ್ನು ನಾವು ನಮಗೆ ಮನುಷ್ಯರಿಗೆ ಏನು ಬೇಡ ಅದನ್ನು ನಾವು ಆಕಳಿಗೆ ಹಾಕ್ತೇವೆ. ಆದರೆ ಆಕಳು ಹೇಳ್ತದಂತೆ, ನೀವು ನನಗೆ ಮುಸುರೆ ನೀರೇ ಕುಡಿಸಿ, ನೀವು ನನಗೆ ಮುಸುರೆ ನೀರನ್ನೇ ಕುಡಿಸಿ, ಆದರೆ ನಾನು ನಿಮಗೆ ನೀವು ಪೂಜಿಸುವಂತಹ ದೇವನಿಗೆ ಅಭಿಷೇಕ ಮಾಡುವಂತಹ ಹಾಲನ್ನೇ ಕೊಡ್ತೇನೆ ಅಂತ ಹೇಳ್ತದಂತೆ. ಹಾಗೆ ಇಲ್ಲಿ ಇದು ಒಂದು ನಿಸರ್ಗದ ಒಂದು ಕೊಡುಗೆ ನಮಗೆ. ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ, ಪರಿಸರ ಇವೆಲ್ಲವೂ ನಮಗೆ ಒಂದು ನಿಸರ್ಗದ ಕೊಡುಗೆ. ಇದಕ್ಕೆ ಮನುಷ್ಯನ ಕೊಡುಗೆ ಏನಿದೆ? ಮನುಷ್ಯನ ಕೊಡುಗೆ ಏನಿಲ್ಲ. ಬರೀ ಮನುಷ್ಯ ಸ್ವಾರ್ಥವನ್ನೇ ನೋಡ್ತಾನೆ. ಮನುಷ್ಯನಿಗೆ ಸರಿಯಾಗಲು ನಿಸರ್ಗಗಳು ತುಂಬ ಒಂದು ಹೊಂದಾಣಿಕೆ ಆಗುವ ಹಾಗೆ ನಡ್ಕೊಳ್ತವೆ. ಆದರೆ ಮನುಷ್ಯ ಆ ರೀತಿ ಈಗ ನಡ್ಕೊಳ್ಳೋದಿಲ್ಲ. ಯಾಕಂದರೆ ಅವನಲ್ಲಿ ಸ್ವಾರ್ಥತೆ ತುಂಬಿದೆ. ನಿಸರ್ಗದಲ್ಲಿ ಸ್ವಾರ್ಥತೆ ಇಲ್ಲ, ನಿಸರ್ಗದಲ್ಲಿ ಖಂಡಿತ ಸ್ವಾರ್ಥತೆ ಇಲ್ಲ. ಹಾಗೆ ಇನ್ನೊಂದು ಉದಾಹರಣೆ, ಮಾವಿನ ಗಿಡ. ದಾರಿ ಹೋಕರು ದಾರಿಯಲ್ಲಿ ಒಂದು ಮಾವಿನ ಗಿಡವನ್ನು ನೋಡ್ತಾರೆ. ಆ ಗಿಡದಲ್ಲಿ ಹಣ್ಣುಗಳು ಕಾಣ್ತವೆ. ಆದರೆ ಆ ದಾರಿ ಹೋಕರು ಏನು ಮಾಡ್ತಾರೆ, ಒಂದು ಕಲ್ಲನ್ನು ತೆಗೆದು ಎಸೆತಾರೆ. ಆಗ ಮಾವಿನ ಗಿಡ ಎರಡು ಹಣ್ಣುಗಳನ್ನು ಉದುರಿಸ್ತದೆ. ಇನ್ನೊಮ್ಮೆ ಎರಡು ಕಲ್ಲು ಒಂದು ಕಲ್ಲನ್ನು ಬಿಸಾಡ್ತಾರೆ, ಇನ್ನೂ ಎರಡು ಹಣ್ಣುಗಳನ್ನು ಕೊಡ್ತದೆ. ಮತ್ತೊಮ್ಮೆ ರುಚಿಕರವಾಗಿದೆ ಹಣ್ಣು ಅಂತೇಳಿ ಇನ್ನೂ ಒಂದು ಕಲ್ಲನ್ನು ಎಸೆತಾರೆ, ಆಗ ಕೂಡ ಎರಡು ಹಣ್ಣನ್ನು ಆ ಮಾವಿನ ಮರ ಕೊಡ್ತದೆ. ಆದರೆ ಆವಾಗ ಮನುಷ್ಯ ಬಂದು ಕೇಳ್ತಾನೆ ಆ ದಾರಿ ಹೋಕರು, ಏನು ನಾವಿಷ್ಟು ಕಲ್ಲು ಬಿಸಾಡಿದರೂ ನೀನು ಯಾಕೆ ಏನು ಮಾತಾಡ್ತಾ ಇಲ್ಲ ಅಂತ ಹೇಳಿ. ಆವಾಗ ಹೇಳ್ತದಂಥದ್ದು, ಅದು ಮನುಷ್ಯನ ಚಾಳಿ. ನನಗೇನು ನೋವಾಗಲಿಲ್ಲ ನೀವು ಮಾಡಿದ್ದು, ನೀವು ಕಲ್ಲು ಎಸೆದದ್ದು ನನಗೇನೂ ಆಗಲಿಲ್ಲ, ಆದರೆ ಅದು ಕಲ್ಲು ಬಿಸಾಡೋದು ಮನುಷ್ಯನ ಹಳೆ ಚಾಳಿ. ಎತ್ತರ ಬೆಳೆದ ಹಾಗೆ ಜನಗಳು ಕಲ್ಲು ಎಸೆಯುವುದನ್ನು ಕಲಿತಾರೆ. ಅದು ಅದು ಅವರ ಸ್ವಾರ್ಥತೆ ಅಂತ ಹೇಳ್ಬೋದು. ಆಗ ಗಿಡ ಹೇಳ್ತದೆ, ಗಿಡದ ತಾಯಿ ಹೇಳಿರ್ತದಂತೆ, ಬೆಳೆದು ದೊಡ್ಡ ನಾಳೆ ನೀನು ಬೆಳೆದು ದೊಡ್ಡವನಾದರೆ ಯಾರಾದರೂ ಕಲ್ಲು ನಿನಗೆ ಎಸೆದ್ರೆ ಎರಡು ಹಣ್ಣನ್ನು ನೀನು ಅವ್ರಿಗೆ ಕೊಡು ಅಂತ ಹೇಳಿ. ಇದು ಮನುಷ್ಯನಿಗೆ ನಿಸರ್ಗದ ಕೊಡುಗೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಎತ್ತರ ಬೆಳೆದವನಿಗೆ ಕಾಲನ್ನು ಎಳೆಯಲು ಜನರು ಬೇಕಾದಷ್ಟು ಜನ ಇದ್ದಾರೆ ಲೋಕದಲ್ಲಿ. ಯಾರು ಎಷ್ಟು ಎತ್ತರದಲ್ಲಿ ಬೆಳೀತಾರೆ ಒಳ್ಳೆಯ ರೀತಿಯಲ್ಲಿ ಅವರನ್ನು ಎಳೆದು ನೆಲಕ್ಕೆ ಹಾಕುವಷ್ಟು ಮನುಷ್ಯ ಸ್ವಾರ್ಥತೆಯಲ್ಲಿ ಮೆರಿತಾ ಇದ್ದಾನೆ. ಹಾಗೆ ನಾವು ದೇವರ ಗುಡಿಗೆ ಹೋದರೆ ನೋಡ್ಬೋದು. ನಾವು ದೇವರ ಗುಡಿಗೆ ಹೋಗೋದು ನನಗೆ ಅದು ಮಾಡಪ್ಪ, ಇದು ಮಾಡಪ್ಪ, ಇದು ಕೊಡಪ್ಪ, ಅದು ಕೊಡಪ್ಪ, ಒಳ್ಳೆಯ ಒಳ್ಳೆಯದನ್ನು ಕೊಡು, ಒಂದು ಮನೆ ಕೊಡು, ಇನ್ನೊಂದು ಕೊಡು, ಮತ್ತು ಏನೆಲ್ಲ ನಾವು ದೇವ್ರ ಹತ್ರ ಕೇಳ್ತೇವೆ. ಆದರೆ ದೇವರ ಹತ್ರ ಹೋದಾಗ ನಾವು ಬೆಳಕನ್ನು ಕೊಡಲು ಸೂರ್ಯ ಚಂದ್ರನನ್ನು ಕೊಟ್ಟಿದ್ದಿ, ಕುಡಿದು ಬದುಕಲು ನೀರಿನ ಕೆರೆ ಬಾವಿಗಳನ್ನು, ಸಮುದ್ರಗಳನ್ನು ಕೊಟ್ಟಿದ್ದಿ, ವಾತಾವರಣವನ್ನು ಕೊಟ್ಟಿದ್ದಿ, ನಿಸರ್ಗದ ರೂಪವನ್ನು ಕೊಟ್ಟಿದ್ದಿ, ಇಷ್ಟೆಲ್ಲ ಕೊಟ್ಟಿದ್ದಿ, ನಿನಗೆ ಧನ್ಯವಾದ ಅಂತ ಹೇಳುವವರು ಯಾರಾದರೂ ಇದ್ದಾರಾ ಲೋಕದಲ್ಲಿ? ಖಂಡಿತ ಇಲ್ಲ. ಇದು ಮನುಷ್ಯನ ಸ್ವಾರ್ಥತೆ. ಗಾಳಿ, ಬೆಳಕು ಇವುಗಳನ್ನೆಲ್ಲ ನಮಗೆ ಇವತ್ತು ಕೊಟ್ಟಿದ್ದೆ, ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ತುಂಬ ಉಪಕಾರಿಯಾಗಿದೆ ನಿನ್ನಿಂದ ಅಂತ ಹೇಳಿ ಧನ್ಯವಾದವನ್ನು ಹೇಳುವವರು ಈ ಜಗತ್ತಿನಲ್ಲಿ ಈಗ ಯಾರೂ ಇಲ್ಲ. ಹಾಗೆ ಮನುಷ್ಯ ಈ ರೀತಿಯೆಲ್ಲ ಸ್ವಾರ್ಥ ಹೊಂದಿದ್ದಾನೆ. ಬರುವಾಗ ಒಬ್ಬರು, ಹೋಗುವಾಗ ಕೂಡ ಒಬ್ಬರೇ. ನನ್ನ ತಾಯಿ ನನಗೊಂದು ಮಾತು ಹೇಳ್ತಿದ್ರು, ಯಾವಾಗಲೂ ಹೇಳ್ತಿದ್ಲು, ಬರುವಾಗ ಒಬ್ಬರೇ, ಹೋಗುವಾಗ ಸಹ ಒಬ್ಬರೇ. ಈ ಜಗತ್ತಿನಲ್ಲಿ ನಾವು ಬರುವಾಗ ಒಬ್ಬರೇ ಬಂದಿರ್ತೇವೆ, ಹೋಗುವಾಗ ಸಹ ಅಳು, ಬರುವಾಗ ಸಹ ಅಳು. ಇದು ಮನುಷ್ಯನ ನಿಜವಾದ ಒಂದು ಲಕ್ಷಣ. ಯಾಕಂದರೆ ಯಾವ ಲಕ್ಷಣಗಳು ನಮಗೆ ತಿಳಿದಿದ್ದರೆ ಈ ಎರಡು ಲಕ್ಷಣಗಳು ಖಂಡಿತ ನಮಗೆ ತಿಳಿತದೆ ಮನುಷ್ಯನದ್ದು. ಹಾಗೆ ನನ್ನ ತಾಯಿ ಹೇಳ್ತಿದ್ರೆ ಯಾವಾಗಲೂ ಒಂದು ಸೆಂಟೆನ್ಸನ್ನು ನನ್ನ ತಾಯಿ ಯಾವಾಗಲೂ ಹೇಳ್ತಾಳೆ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಿಲ್ಲ ಹರಿಯೇ ಎಂಬುದನ್ನು ನಮ್ಮಮ್ಮ ಯಾವಾಗಲೂ ನನಗೆ ಹೇಳ್ತಿರ್ತಾಳೆ. ಈ ನೀರ ಮೇಲಿನ ಗುಳ್ಳೆ ಥರ ಇರುವ ಜೀವನ ಎಷ್ಟು ದಿವಸದ್ದು? ನಾಲ್ಕು ದಿವಸದ್ದು. ಆ ನಾಲ್ಕು ದಿವಸದ ಜೀವನಕ್ಕೋಸ್ಕರ ನಾವು ಇಷ್ಟೆಲ್ಲ ಒದ್ದಾಡಿ ಒಬ್ಬನಿಗೆ ತೊಂದರೆ ಕೊಟ್ಟು, ಒಬ್ಬನಿಗೆ ಅನ್ಯಾಯ ಮಾಡಿ, ದೇವರಿಗೊಂದು ಕೃತಜ್ಞತೆ ಇಲ್ಲದೆ ಬದುಕು ನಾವು ನಡೆಸ್ತಾ ಇದ್ದೇವೆ ಈ ಜಗತ್ತಿನಲ್ಲಿ. ಹಾಗೆ ಮನುಷ್ಯನ ಸ್ವಾರ್ಥ ಇವತ್ತಿನ ಆಪತ್ತುಗಳಿಗೆ ಕಾರಣವಾಗಿದೆ. ಮನುಷ್ಯ ನಾಲ್ಕು ದಿನದ ಬದುಕಿಗೆ ತುಂಬ ಸ್ವಾರ್ಥತೆಯಿಂದ, ನಾಲ್ಕು ಜೀವನ ನಾಲ್ಕು ದಿನದ ಜೀವನ ಸಂತೆಗೆ ಅವನು ತುಂಬ ಸ್ವಾರ್ಥತೆಯಿಂದ ಬದುಕನ್ನು ನಡೆಸ್ತಾನೆ. ಹಾಗೆ ಹುರುಳಿಲ್ಲದ ಸಿರಿಯನ್ನು ನೆಚ್ಚಿ ಬದುಕು ಮನುಷ್ಯನದ್ದು. ಹುರುಳಿಲ್ಲದ ಸಿರಿ ಅಂತ ಹೇಳಿದರೆ ಟೊಳ್ಳು, ಗಟ್ಟಿತನ ಅಲ್ಲ, ಟೊಳ್ಳುತನ. ಅದನ್ನು ನಂಬಿ ಇವತ್ತು ಮನುಷ್ಯ ಜೀವನ ಮಾಡ್ತಾನೆ. ಯಾಕಂತೇಳಿ ನೋಡ್ಬೋದು, ನಾಳೆ ಹತ್ತು ರೂಪಾಯಿ ಹತ್ತು ರೂಪಾಯಿ ವಸ್ತುವನ್ನು ನಾವು ಇವತ್ತು ತಗೊಂಡ್ರೆ ಅದು ಒಂದು ಕ್ಷಣಿಕದಲ್ಲೂ ಟಪ್ ಅಂದರೂ ಪರವಾಗಿಲ್ಲ. ಉದಾಹರಣೆಗೆ ಪಟಾಕಿ ಇರ್ಬೋದು. ಒಂದೊಂದು ಟೈಮಲ್ಲಿ ಪಟಾಕಿಯ ಲಕ್ಷ ಗಟ್ಟಲೆ ಹೊಡಿತಾರೆ, ಲಕ್ಷ ಗಟ್ಟಲೆ ಹೊಡಿತಾರೆ. ಆದರೆ ಏನು ಪ್ರಯೋಜನ ಹೇಳಿ? ಅದು ತನ್ನ ಒಂದು ಕ್ಷಣದ ಒಂದು ಇದನ್ನು ನಮಗೆ ತೋರಿಸ್ತದೆ. ಆದರೆ ಆ ಲಕ್ಷ್ಯವನ್ನು ಗಳಿಸಬೇಕಾದ್ರೆ ನಾವು ತುಂಬ ಕಷ್ಟಪಟ್ಟಿರ್ತೇವೆ. ಇದು ಮನುಷ್ಯನ ಒಂದು ಗುಣ.
ಅವನ ಸ್ವಾರ್ಥತೆಗೆ, ಅವನ ಉಲ್ಲಾಸಕ್ಕೆ, ಉತ್ಸಾಹಕ್ಕೆ, ಸಂತೋಷಕ್ಕೆ ಈ ರೀತಿಯೆಲ್ಲ ಕ್ಷಣಿಕ ಮಾರ್ಗಗಳನ್ನು ಹಿಡಿತಾನೆ ಮನುಷ್ಯ. ಹಾಗೆ ಇನ್ನೊಂದು ಮಾತು ಹೇಳಬೇಕಂದ್ರೆ, ಇವತ್ತು ನಾವೇನಾದರೂ ಮಾಡಿಟ್ಟ ಆಸ್ತಿಗಳಿದ್ದರೆ ನಾವು ಸತ್ತ ಮೇಲೆ ನಮ್ಮ ಆಸ್ತಿ ಗಂಗೆಯ ಪಾಲಾಗ್ತದೆ. ಯಾವುದು ನೀರು, ಗಂಗೆ ಅಂದರೆ ನೀರಿನ ಪಾಲಾಗ್ತದೆ. ಆಸ್ತಿ ನಮ್ಮ ಮುಂದೆ ಕುಂತು ಅಳುವವರು, ನಮ್ಮ ಏನು ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅಥವಾ ಮಕ್ಕಳೇ ಇರ್ಬೋದು, ಇದು ಅವರ ಪಾಲಾಗ್ತದೆ. ನಮಗೇನು ಉಂಟು? ನಮಗೆ ಏನಿಲ್ಲ. ನಾವು ನಶ್ವರ. ಬರುವಾಗ ಖಾಲಿ, ಹೋಗುವಾಗ ಖಾಲಿ. ಬರುವಾಗ ಬತ್ತಲೆ, ಹೋಗುವಾಗ ಕೂಡ ನಾವು ಬತ್ತಲೆಯಾಗಿ ಹೋಗ್ತೇವೆ. ಮೊದಲೆಲ್ಲ ಬತ್ತಲೆಯಾಗಿ ಕಳಿಸ್ತಿದ್ರು, ಈಗ ಸ್ವಲ್ಪ ಕ್ರಮವನ್ನು ಒಂದು ಇರಲಿ ಅಂತ ಹೇಳಿ ಒಂದು ಬಿಳಿ ಬಟ್ಟೆ ಒಂದು ಹಾಕ್ತಾರೆ. ಇದು ನಮ್ಮ ಮೂರು ದಿವಸದ ಜೀವನ ಸಂತೆ. ಇದಕ್ಕೋಸ್ಕರ ನಾವು ಮನುಷ್ಯರಾದವರು ಎಷ್ಟು ಸ್ವಾರ್ಥತೆಗೆ ಮೆರಿತೇವೆ ಅಂದರೆ, ಈಗ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಇವತ್ತು ಮನುಷ್ಯ ನೋಡಿ ಒಂದು ನಗೆಯನ್ನು ಕೊಡ್ತಾನೆ, ಮುಂದೊಂದು ದಿನ ನೀನು ಯಾರೋ ಅನ್ನೋ ರೀತಿ ಈಗಲೇ ಸ್ಟಾರ್ಟ್ ಆಗಿದೆ. ಯಾರ್ದಾದ್ರೂ ಮನೆಗೆ ಹಿಂದಿನ ಕಾಲದಲ್ಲಿ, ನಮ್ಮ ಅಜ್ಜಿ ಅಮ್ಮನ ಕಾಲದಲ್ಲಿ ಯಾರ್ದಾದ್ರೂ ಮನೆಗೆ ಹೋಗಬೇಕಾದ್ರೆ ಫೋನ್ ಇರಲಿಲ್ಲ, ಬಸ್ಸುಗಳು ಸರಿಯಾಗಿರಲಿಲ್ಲ, ಹೋಗ್ತಿದ್ವಿ. ಆವಾಗ ನಮಗೆ ಯಾರಿಗೂ ಮಾಹಿತಿಯನ್ನು ಕೊಡಬೇಕು, ಈಗ ಬರ್ತೇನಂತ ಹೇಳಬೇಕಾಗಿತ್ತು, ಅದು ಯಾವುದೂ ಇರಲಿಲ್ಲ, ಅದರ ಅವಶ್ಯಕತೆ ಕೂಡ ಇರಲಿಲ್ಲ. ಆದರೆ ಈಗ ನಾವೊಂದು ಅಪಾಯಿಂಟ್ಮೆಂಟ್ ತಗೊಂಡಾಗ ಡಾಕ್ಟ್ರ್ ಹತ್ರ ಡಾಕ್ಟ್ರ್ ಇದ್ದಾರಾ ಅಂತ ಕೇಳಿ ನಾವು ಅಪಾಯಿಂಟ್ಮೆಂಟ್ ಮಾಡ್ತೇವಲ್ಲ, ಆ ರೀತಿ ನೀವು ಮನೇಲಿದ್ದೀರಾ, ನಾವು ಬರ್ತಾ ಇದ್ದೇವೆ ಅಂತ ಹೇಳಿ ಜಂಗಮವಾಣಿ, ಮೊಬೈಲ್ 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 ಮೊಬೈಲಿನ ಕಾಲ, ಜಂಗಮವಾಣಿಯಲ್ಲಿ ನಾವಿವತ್ತು ಅವರಿಗೆ ತಿಳಿಸಬೇಕು, ನೋಡಿ ಹೀಗೆ ನಾವು ಬರ್ತಾ ಇದ್ದೇವೆ, ನೀವಿದ್ದೀರಾ ಅಂತ ಹೇಳ್ಕೊಂಡು. ಮೊದಲದರ ಅವಶ್ಯಕತೆ ಇರಲಿಲ್ಲ, ಯಾವ ಟೈಮಿಗಾದರೂ ಹೋಗ್ಬೋದಿತ್ತು, ಯಾವ ರೀತಿಯಲ್ಲಾದರೂ ಹೋಗ್ಬೋದಿತ್ತು. ಈಗ ಹಾಗಲ್ಲ, ಬಟ್ಟೆ ಸೆನ್ಸ್ ಬೇಕು, ಮಾತಾಡುವ ಸೆನ್ಸ್ ಇಲ್ಲದಿದ್ದರೂ ಪರವಾಗಿಲ್ಲ, ಅಚ್ಚುಕಟ್ಟಾದ ಬಟ್ಟೆ, ಫ್ಯಾಷನೇಬಲ್ ಲೈಫ್, ಇದೆಲ್ಲ ಈಗಿನ ಕಾಲದ ಒಂದು ಮಹತ್ತರವಾದ ಮನುಷ್ಯನ ಕೊಡುಗೆ ಅಂತ ಹೇಳ್ಬೋದು. ಎಚ್ಚೆತ್ತುಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ನಮಸ್ಕಾರಗಳು.